ಬಾಸ್ ನೋಡ್ತಾ ಇದ್ದೀರಾ ತಾವು?
ಹೌದು, ನೋಡ್ತಾ ಇದೀವಿ.
ಏನ್ ಅನ್ಸುತ್ತೆ ಸರ್, ಯಾರು ಚೆನ್ನಾಗ್ ಆಡ್ತಾ ಇದಾರೆ, ಯಾರು ಚೆನ್ನಾಗ್ ಆಡ್ತಾ ಇಲ್ಲ?
ಆಡ್ತಿದಾರೆ ಗಿಲ್ಲಿ, ಕಾವ್ಯ ಚೆನ್ನಾಗಿ ಆಡ್ತಿದ್ದಾರೆ.
ಹ್ಮ್
ಹಾಗೆ ಆಡ್ಬೇಕು ಅವರು.
ಗಿಲ್ಲಿ ಕಾವ್ಯ ಚೆನ್ನಾಗ್ ಆಡ್ತಾ ಇದಾರೆ.
ಹೌದು,
ರಕ್ಷಿತಾ ಶೆಟ್ಟಿ ಬಗ್ಗೆ ಏನ್ ಅನ್ಸುತ್ತೆ ಸರ್?
ಅವರು ಪರವಾಗಿಲ್ಲ, ಒಂದ್ ರೇಂಜ್ ಅಲ್ಲಿ ಚೆನ್ನಾಗಿ ಆಡ್ತಾರೆ. ಆದ್ರೆ ಸೈಲೆಂಟ್ ಆಗಿ ಆಡ್ತಿದ್ದಾರೆ ಅಷ್ಟೇ. ಇವರೆಲ್ಲ ಸುಮ್ನೆ ಪಾಪ್ಯುಲರ್ ಆಗೋಕ್ಕೋಸ್ಕರ ಜಗಳ ಗಿಗಳ ಮಾಡ್ತಾರೆ. ಸೈಲೆಂಟ್ ಆಗಿ ಬೇಕು ಒಂದ್ ಕಡೆ ಮಾತಾಡ್ತಾರೆ, ಇಲ್ಲ ಸೈಲೆಂಟ್ ಆಗಿ ಇರ್ತಾರೆ ಅಷ್ಟೇ ಅವರು.
ಎಸ್, ಇನ್ನು ಆ, ಅಶ್ವಿನಿ ಗೌಡ ಅವ್ರ ಬಗ್ಗೆ ಏನ್ ಅನ್ಸುತ್ತೆ?
ಅವರು ಕನ್ನಡ ಹೋರಾಟಗಾರರು ಅಂತ ಹೊರಗಡೆ ಹೇಳ್ತಾರೆ, ಬಟ್ ಒಳಗಡೆ ಆ ತರದ್ದೇನು ಇಲ್ಲ. ಅವ್ರು ತೋರ್ಸ್ಕೊಳಕ್ಕೋಸ್ಕರ ತುಂಬಾ ಡ್ರಾಮಾಗಳು ಜಾಸ್ತಿ ಆಡ್ತಿದ್ದಾರೆ ಅಷ್ಟೇ ಅವ್ರದ್ದು.
ಹ್ಮ್ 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 ಓಕೆ, ತೋರಿಸ್ಕೊಳ್ಳೋದಕ್ಕೋಸ್ಕರ ಡ್ರಾಮಾಗಳಾಡ.
ಹೌದು ಹೌದು, ಅವರು ಹೈಲೈಟ್ ಆಗ್ಬೇಕು ಇವಾಗ, ಅದ್ರಿಂದ ಆ ತರ ಇದ್ ಮಾಡ್ತಾ ಇದಾರೆ.
ಹಾ ಹಾ ಹಾ
ಸುಮ್ನೆ ಕಿರಿಕ್ ಅಷ್ಟೇ ಅವ್ರದ್ದು. ಅವರು ಆಡಿದ್ರೆ ಚೆನ್ನಾಗ್ ಆಡ್ಬೋದು, ಸುಮ್ನೆ ಕಿರಿಕ್ ಮಾಡ್ಕೊಂತ ಇದಾರೆ.
ಓಕೆ, ನಿಮ್ಮ ಪ್ರಕಾರ ಯಾರು ಗೆಲ್ಬೇಕು ಸರ್?
ನನ್ನ ಪ್ರಕಾರ ಗಿಲ್ಲಿ ಗೆಲ್ಬೋದು, ಗೆಲ್ತಾರೆ ಅನ್ಕೊಂಡಿದೀವಿ, ನೋಡೋಣ.
ಓಕೆ, ಹಾ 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 ಅಲ್ಲ, ಈಗ ಗಿಲ್ಲಿ ಗೆಲ್ಬಹುದು ಅನ್ನೋದು ಅದು ಊಹಾತ್ಮಕ. ನಿಮ್ಮ ಪ್ರಕಾರ ಯಾರು ಗೆಲ್ಲೇಬೇಕು, ಇವರೇ ಗೆಲ್ಬೇಕು, ಇವ್ರು ವರ್ತಿದ್ದಾರೆ ಬಿಗ್ ಬಾಸ್ಗೆ ಅನ್ನೋದು?
ಇವರೇ ಗೆಲ್ಬೇಕು ಅಂದ್ರೆ ಗಿಲ್ಲಿ ಗೆಲ್ಬೇಕು. ಅದ್ ಬಿಟ್ರೆ ಆ ಇವ್ರಿದೆ ಅಭಿ ಇದಾರೆ, ಅವರು ಆಡಿದ್ರೆ ಚೆನ್ನಾಗ್ ಆಡ್ತಾರೆ.
ಹಾ
ಬಟ್ ಇವಾಗ ಸೈಲೆಂಟ್ ಆಗಿದ್ದಾರೆ ಅಷ್ಟೇ. ಆಡಿದ್ರೆ ಅವರು ಗೆಲ್ಲೋ ಚಾನ್ಸಸ್ ಇದೆ.
ಓಕೆ, ಇನ್ನು ಕಾಕ್ರೋಚ್ ಸುದಿ ಅವ್ರನ್ನ ಸುದೀಪ್ ಅಣ್ಣ ಹಾಕೊಂಡ್ ರುಬ್ಬಿದ್ರು, ಸೊ ಏನ್ ಅನ್ಸುತ್ತೆ ಸರ್?
ಹೌದು ಸರ್, ಅವರು ತುಂಬಾ ಓವರ್ ಆಗಿ ಮಾತಾಡ್ತಿದ್ದಾರೆ. ಒಬ್ರು ಎಲ್ಲಾರ್ಗು ರೆಸ್ಪೆಕ್ಟ್ ಅನ್ನೋದು ಇರುತ್ತೆ, ಕೊಡ್ಬೇಕು ಅವರು. ಅವರು ಮೂರ್ ಜನದ ಮಾತ್ರ ಅವ್ರು ಮಿಂಗಲ್ ಆಗ್ತಾರೆ, ಅವ್ರ ಕಡೆ ಮಾತ್ರ ಮಾತಾಡ್ತಾರೆ ಹೊರತು ಬೇರೆ ಕಡೆ ಮಾತಾಡಲ್ಲ ಅವರು. ಎಲ್ಲಾ ಕಡೆ ಮಾತಾಡಿದ್ರೆ ಓಕೆ ಆಗುತ್ತೆ ಅವ್ರದ್ದು ಅಷ್ಟೇ.
ಹ್ಮ್ ಹ್ಮ್
ಅವರು
ಓಕೆ,
ಇನ್ನು ಅಶ್ವಿನಿ ಗೌಡ ಮತ್ತೆ ಜಾನ್ವಿ ಇವರಿಬ್ರು ಎಲ್ಲೋ ಬೇರೆ ಆದ್ರೆ ಅಶ್ವಿನಿ ಇವಳು ಜಾನ್ವಿ ಚೆನ್ನಾಗಿ ಆಟ ಆಡ್ತಾಳೆ ಅಂತ ಅನಿಸ್ತೈತೆ ನಿಮ್ಗೆ?
ಆಡ್ತಾಳೆ, ಖಂಡಿತ ಆಡ್ತಾಳೆ.
ಹಾ.
ಜಾನು ವೀಕ್ ಆಗಕ್ ಕಾರಣನೇ ಅಶ್ವಿನಿ ಗೌಡ. ಅವರು ಇಂಡಿಪೆಂಡೆಂಟ್ ಆಗಿ ಆಡಿದ್ರೆ ಖಂಡಿತವಾಗ್ಲೂ ಚೆನ್ನಾಗ್ ಆಡ್ತಾರೆ.
ಹ್ಮ್ ಯಾಕೆಂದ್ರೆ ಇವತ್ತು ಇವತ್ತೊಂದು ಪ್ರೋಮೋ ಬಿಟ್ಟಿದ್ದಾರೆ, ಆ ಪ್ರೋಮೋದಲ್ಲಿ ಇಬ್ರು ಜಗಳ ಮಾಡ್ಕೊಂಡಿದ್ದಾರೆ.
ಹೌದು ಹೌದು ಹೌದು, ಅದೇ ಇಂಡಿಪೆಂಡೆಂಟ್ ಆಗಿ ಆಡಿದ್ರೆ ಖಂಡಿತ ಚೆನ್ನಾಗ್ ಆಡ್ತಾರೆ ಅವರು.
ಹಾ. ಹ್ಮ್ ಹ್ಮ್.
ಇವರಿಂದ ಅವ್ರು ವೀಕ್ ಆಗ್ತಿದಾರೆ ಅಷ್ಟೇ.
ಹಾ.
ಇವ್ರು ಇಂಡಿವಿಜುವಲ್ ಆಗಿ ಆಡಿದ್ರೆ ಖಂಡಿತ ಚೆನ್ನಾಗ್ ಆಡ್ತಾರೆ.
ಹ್ಮ್ ಜಾನ್ವಿಗೆ ಆ ಕೆಪಾಸಿಟಿ ಇದೆ ಅಂತ ಹೇಳ್ತೀರಿ.
ಇದೆ, ಖಂಡಿತವಾಗ್ಲೂ ಇದೆ.
ಹ್ಮ್.
ಅವ್ರು ಆಡ್ಬೇಕಷ್ಟೇ.
ಯಾರು ಗೆಲ್ಬೇಕು ಸರ್ ಈ ಸರಿ?
ಈ ಸಲ ಗಿಲ್ಲಿ ಗೆಲ್ಬೋದು.
Thank you. Bigg Boss ನೋಡ್ತೀರಾ?
ನೋಡ್ತಾ ಇದ್ವಿ.
ಯಾರು ನಿಮ್ ಫೇವ್ರೆಟ್ ಕಂಟೆಸ್ಟೆಂಟ್?
ಫೇವರೇಟ್ ಕಂಟೆಂಟ್ಸ್ ಅಂದ್ರೆ ಸದ್ಯಕ್ಕೆ ಇವಾಗ ಏನು ಗೊತ್ತಾಗಲ್ಲ. ಇನ್ನೊಂದ್ ಎರಡು ಮೂರ್ ನಾಲ್ಕು ವಾರ ಹೋದ್ರೆ ಅವಾಗ ಯಾರು ಏನು ಎಲ್ಲಿ ಎಲ್ಲಿ ಇರ್ಬೋದು, ಯಾರು ಗೆಲ್ಬೋದು ಅಂತ ಸ್ವಲ್ಪ ಊಹೆ ಸಿಗುತ್ತೆ, ಏನೋ ಸ್ವಲ್ಪ ಐಡಿಯಾ ಸಿಗುತ್ತೆ.
ಹಾ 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 ಓಕೆ
ಇವಾಗ ತಕ್ಷಣಕ್ಕೆ ಆಟ ಅಂದ್ರೆ ಅಶ್ವಿನಿ ಅವರು ಸ್ವಲ್ಪ ಚೆನ್ನಾಗಿ ಆಡ್ತಾ ಇದ್ದಾರೆ.
ಹ್ಮ್
ಅವ್ರು ಬಿಟ್ರೆ ಗಿಲ್ಲಿ, ಮತ್ತೆ ಗಿಲ್ಲಿ ಬಿಟ್ರೆ ನೆಕ್ಸ್ಟ್ ಇವರು ಕಾವ್ಯ, ಮತ್ತೆ ಇವರೆಲ್ಲ
ಹಾ ಹಾ ಅಲ್ಲ, ಈಗ ಅಶ್ವಿನಿ ಅವರು ಗಿಲ್ಲಿಗೆ ಮತ್ತೆ ಕಾವ್ಯನ್ಗೆ ರಕ್ಷಿತನ್ಗೆ ಎಲ್ಲಾರ್ಗೂನು ಬೈತಾ ಇರ್ತಾರಲ್ಲ ಯಾವಾಗ್ಲೂ.
ಬೈತಾ ಇರ್ತಾರೆ. ಅವ್ರು ಸ್ವಲ್ಪ ಜಂಬ, ಸ್ವಲ್ಪ ಇದು
ಜಂಬ.
ಅಹಮ್ಮು
ಅಹಂ ತರ ಬ ಇದರಲ್ಲಿ ಸ್ಟಾರ್ಟಿಂಗಿಂದನೂ ನೋಡ್ತಾ ಇದ್ದೀವಿ, ಸ್ವಲ್ಪ ಅಹಂ ಇದೆ ಅವ್ರಿಗೆ.
ಹಾ ಹಾ ಹಾ
ಅದು ಅಹಂ ಸರೋಬೇಕಾದ್ರೆ ಸ್ವಲ್ಪ ತಾಳ್ಮೆ ಬೇಕು. ಆಮೇಲೆ ಕೆಲವು ಅದೆಲ್ಲ ಬಿಡಬೇಕು ಅವರು. ಅಹಂ ಬಿಟ್ಟರೆ ಮುಂದಕ್ಕೆ ಸ್ವಲ್ಪ ಭವಿಷ್ಯ ಇದಿದೆ ಅವ್ರಿಗೆ, ಇದೆ ಮುಂದಕ್ಕೆ ಚಾನ್ಸ್ ಇದೆ.
ಭವಿಷ್ಯ ಇದೆ ಮುಂದೆ, ಹಾ ಹಾ
ಯಾಕೆಂದ್ರೆ ಸ್ವಲ್ಪ ತೂಕ ಆದ ವ್ಯಕ್ತಿನೂ ಅವರು, ಯಾಕೆಂದ್ರೆ ಸ್ವಲ್ಪ ಇದಿದೆ ಅವ್ರ ಹತ್ರ.
ಹಾ ಹ್ಮ್ ಹ್ಮ್
ಇವ್ರು ತಕ್ಷಣಕ್ಕೆ ಕಾಮಿಡಿ ಸ್ವಲ್ಪ ಚೆನ್ನಾಗಿ ಓಡ್ತಾ ಇರೋದು ಇವ್ರು ಮೂರ್ನಾಲ್ಕು ಜನ ಇದೆ.
ಎಸ್ ಹಾ ಮೌಂಟೇನ್ ರಘು
ಮತ್ತೆ ರಘು ಅವರೆಲ್ಲ ಬಂದಿದ್ದಾರೆ, ಅವರು ಸ್ವಲ್ಪ ಚೆನ್ನಾಗಿ ಸ್ಟಾರ್ಟಿಂಗಲ್ಲಿ ಬಂದರು.
ಹಾ
ಆಮೇಲೆ ಸ್ವಲ್ಪ ಕ್ಯಾಪ್ಟನ್ ಆದ್ರಿಂದ ಸ್ವಲ್ಪ ತಾಳ್ಮೆ ತಗೊಂಡು ಆಡ್ತಾ ಇದ್ದಾರೆ. ಆ ಥರ ತಾಳ್ಮೆ ಬೇಕು.
ತಾಳ್ಮೆ ಬೇಕು. ಹ್ಮ್ ಹ್ಮ್ ಹ್ಮ್
ಮತ್ತೆ ಗಿಲ್ಲಿ ನಟರು ಬಿಡಿ ತಮಾಷೆ ಅದು ಇದು ಮಾಡ್ತಾ ಇದ್ರೆ ಸ್ವಲ್ಪ ಇದೆಲ್ಲ ಹೋಗ್ತಾರೆ ಅಷ್ಟೇ.
ಹ್ಮ್ ಹ್ಮ್ ಇನ್ನು ರಕ್ಷಿತಾ ಶೆಟ್ಟಿ ಮಂಗಳೂರಿಂದ ಬಂದೈತಲ್ಲ, ಆ ಹುಡ್ಗಿ ಬಗ್ಗೆ ಏನು?
ಅವರು ಸ್ವಲ್ಪ ಪರವಾಗಿಲ್ಲ, ಅವರು ಸ್ವಲ್ಪ ಚೆನ್ನಾಗಿ ಆಡ್ತಾ ಇದ್ದಾರೆ.
ಹಾ
ಹೋಗ್ತಾ ಹೋಗ್ತಾ ಮುಂದಕ್ಕೆ ಸ್ವಲ್ಪ ಹೇಗೆ ಏನು ಅಂತ ನೋಡ್ಬೇಕು. ಇವಾಗ ತಕ್ಷಣಕ್ಕೇನು ನಾವು ಸಡ ಏನು ಹೇಳಕ್ ಇವಾಗ ಅಶ್ವಿನಿಯರ್ದು ಸ್ವಲ್ಪ ಎದ್ದು ಕಾಣ್ತಾ ಇರೋದು ಅವ್ರೇ.
ಹ್ಮ್ ಹ್ಮ್ ಜಡ್ಜ್ ಮಾಡೋದಕ್ಕಾಗಲ್ಲ. ಹಾ ಎಸ್. ಇನ್ನು ಮೌಂಟೇನ್ ರಘು ಅವರೆಲ್ಲ ಬಂದ್ರಲ್ಲ, ರಘು, ಸೂರಜ್ ಮತ್ತೆ ರಾಶಿಕಾ ಬಂದ್ರಲ್ಲ, ಅವ್ರ ಬಗ್ಗೆ ಏನ್ ಹೇಳ್ತೀರಿ?
ಹ್ಮ್ ಹ್ಮ್ ಅವರು ಸ್ವಲ್ಪ ಪರವಾಗಿಲ್ಲ, ಸೂರಜ್ ಪರವಾಗಿಲ್ಲ, ರಘು ಅದ್ರ ಮೂರ್ ಜನದಲ್ಲೇ ರಘುನೇ ಸ್ವಲ್ಪ ಪರವಾಗಿಲ್ಲ. ಸ್ವಲ್ಪ ಇದ್ರಾಗಿದ್ರು ಅವರು ಸ್ವಲ್ಪ ರಫ್ ಆಗಿ ಇದಾಗ್ಬೋದು, ಸ್ವಲ್ಪ ಗೊತ್ತಿರಲ್ಲ. ಇವಾಗ ಸ್ವಲ್ಪ ಗೊತ್ತಾಗಿದೆ ಒಳಗಿರೋರಿಗೆಲ್ಲ. ಆದ್ರೆ ಅವರು ಸ್ವಲ್ಪ ತಾಳ್ಮೆಯಿಂದ ಆಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಮತ್ತೆ ಅಶ್ವಿನಿ ಇವಾಗಿಲ್ಲ ಸ್ವಲ್ಪ ಅವ್ರದ್ದೇ ಸ್ವಲ್ಪ ಜಾಸ್ತಿ ಇದಾಗ್ತಾ ಇದೆ.
ಎಸ್. ಇನ್ನು ಈ ಇವರು ಸೂರಜ್ ಬಂದಿದಾರಲ್ಲ, ಸೂರಜ್ ನಾಲ್ಕನೇ ದಿನಕ್ಕೆ ಲವ್ ಪವ್ ಅಂತ ಓಡಾಡ್ತಾ ಇದಾರೆ, ಇದು ಸರಿನಾ ತಪ್ಪಾ?
ಹೌದು, ಅದು ಸ್ವಲ್ಪ ಅದು ತಪ್ಪಾಗಿ ಕಾಣ್ತಾ ಇದೆ.
ಹಾ ಹಾ
ಯಾಕೆಂದ್ರೆ ಎಲ್ಲರಿಗೂ ಕಾಣ್ತಾ ಇದೆ, ನಮಗೆ ಅಂತಲ್ಲ, ನೋಡ್ತಕ್ಕಂಥ ವೀಕ್ಷಕರು ಎಲ್ಲರಿಗೂ ತಪ್ಪು ಅಂತ ಕಾಣ್ತದೆ.
ಹಾ ಓಕೆ.
ಏನೋ ಒಂದು ಐದು ವಾರ ಆರು ವಾರ ಆಗಿದೆ, ಏನೋ ಸ್ವಲ್ಪ ಇದಾಗಿದೆ ಅಂದ್ಬಿಟ್ಟು ಬಂದು ಸ್ಟಾರ್ಟಿಂಗ್ ಎಲ್ಲ ಲೋ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಅವ್ರು ಇನ್ನು ಎಷ್ಟು ದಿನ ಇರ್ತಾರೆ ಅದು ಹೇಳಕ್ ಆಗ್ತಾ ಇಲ್ಲ ಅಲ್ಲಾರ. ಅದು ಎಲ್ಲ ಎರಡು ಮೂರು ವಾರ ಬಿಗ್ ಬಾಸ್ ಗೊತ್ತಾಗುತ್ತೆ, ಯಾವಾಗ ಕಳಿಸ್ತಾರೋ ಹೇಳಕ್ಕಾಗಲ್ಲ.
ಹಾ ಹಾ ಯಾವ ಕಳಿಸ್ತಾರೆ?
ಈ ಅಶ್ವಿನಿ ಅವರು ಮತ್ತೆ ಇವರೆಲ್ಲ
ಅಲ್ಲ, ಇವ್ರು ರಾಶಿಕಾ ಮತ್ತೆ ಯಾರು ಸೂರಜ್ ಇಬ್ರು ಬಂದಿದ್ದು ಲವ್ ಮಾಡಕೊಂಡು ಹೋಗಕ ಬಂದಿರೋದ್ ಬಿಗ್ ಬಾಸ್?
ಅಲ್ಲ, ಅದು ಒಳಗೆ ಬಂದು ಆ ತರ ನಡೆದೋಗಿದೆ. ಮಾತುಕತೆಯಲ್ಲೇ ಮತ್ತೆ ಬಿಡುವಿನ ವೇಳೆಲ್ಲ ಸ್ವಲ್ಪ ಚೆನ್ನಾಗಿ ಇದ್ ಮಾಡ್ತಾರಲ್ಲ, ಆ ಬಿಡುವಿನ ವೇಳೆಲ್ಲ ಸ್ವಲ್ಪ ಇದಾಗಿದೆ, ಲೋವರ್ ಮಾಡ್ಕೊಂಡಿದೆ.
ಡವ್ ಹೊಡ್ಕೊಂಡ್ಬಿಟ್ಟು.
ಅದು ಹೋಗ್ತಾ ಹೋಗ್ತಾ ನೆಕ್ಸ್ಟ್ ಗೊತ್ತಾಗುತ್ತೆ, ಬಿಗ್ ಬಾಸ್ ಅವ್ರಿಗೆ ಗೊತ್ತಾಗುತ್ತೆ, ಸುದೀಪ್ ಸರ್ಗೆ.
ಹೌದು.
ಅವಾಗ ಅವರು ಯಾವ ರೀತಿ ಎಚ್ಚರಿಕೆ ಕೊಡ್ಬೇಕು ಕೊಡ್ತಾರೆ, ಅದೆಲ್ಲ ಗೊತ್ತಿರುತ್ತಲ್ಲ.
ಇನ್ನು ಗಿಲ್ಲಿ ಕಾವ್ಯ ಲವ್ ಬಗ್ಗೆ ಏನ್ ಹೇಳ್ತೀರಣ್ಣ?
ಗಿಲ್ಲಿ ಕಾವ್ಯ ಲವ್ ಬಗ್ಗೆ ಅಂತ ಏನಿಲ್ಲ, ಸುಮ್ಮನೆ ತಮಾಷೆಗೆ ಇದ್ ಮಾಡ್ಕೊಂಡಿದ್ದಾರೆ ಅಷ್ಟೇ. ಅದು
ಹ್ಮ್
ಸೀರಿಯಸ್ ಇಲ್ಲ ಅವರ?
ಸೀರಿಯಸ್ ಇಲ್ಲ ಬಿಡಿ, ಅದು ಸೀರಿಯಸ್ ಏನ್ ಬಿಡ್ಲ.
ಇವ್ರಷ್ಟು ಸೀರಿಯಸ್ ಏನಿಲ್ಲ.
ಇವ್ರಷ್ಟು ಸೀರಿಯಸ್ ಇಲ್ಲ. ಅವರು ನಾಲ್ಕು ಮೂರ್ ನಾಲ್ಕು ವಾರದಿಂದ ಇದ್ ಮಾಡ್ಕೊಂಡಿದ್ರೆ, ಇವ್ರು ಒಂದ್ ವಾರಕ್ಕೆ ಹೇಳ್ದಂಗೆ ನಾಲ್ಕೇ ದಿನಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ರೆ ಅದು ಎಲ್ಲಿ ಬಿಟ್ಟುತ್ತ ಹೇಳಕ್ಕಾಗಲ್ಲ.
ಅಲ್ಲ, ನಾಲ್ಕೇ ದಿನಕ್ಕೆ ಸ್ಟಾರ್ಟ್ ಆಗೋದು.
ಅದು ಇನ್ನೊಂದು ವಾರ ಎರಡು ವಾರ ನಡೀಬೋದು, ಯಾರು ಹೋಗ್ಬೋದು, ಅದು ಹೇಳಕ್ಕಾಗಲ್ಲ. ಅಲ್ಲ ಗಿಲ್ಲಿ ಇವ್ರದೆಲ್ಲ ಬಿಡಿ, ಅದೆಲ್ಲ ಟೈಮ್ ಪಾಸ್ಗೆ ಅದು ನಡೀತಾ ಇದೆ.
ಹ್ಮ್ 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 ಹ್ಮ್
ಜೋಕ್ಸ್ಗೆ ಸ್ವಲ್ಪ ಸಿಗ್ಬೇಕಲ್ಲ ಎಂಟರ್ಟೈನ್ಮೆಂಟ್, ಅದರಿಂದ ಸ್ವಲ್ಪ ನಡೀತದೆ. ಬಟ್ ಅದು ಲವ್ಗೆ ಇವತ್ತು ಹೇಳಕ್ಕೂ ಆಗಲ್ಲ.
ಈಗ ಗಿಲ್ಲಿಗೆ ಮೀಸೆ ಪಾಸೆ ಎಲ್ಲ ಬೋಳ್ಸ್ ಹಾಕ್ಬಿಟ್ರಲ್ಲ ಇವ್ರು, ಏನ್ ಅನ್ಸುತ್ತೆ ಅದ್ರ ಬಗ್ಗೆ?
ಹ್ಮ್
ಚಂದ್ರಪ್ರಭಾ, ರಘು.
ಅಲ್ಲ, ಅದು ಅದು ಅವ್ರು ಬೋಡ್ಸಿದ್ರು ಅಲ್ಲ, ಅವ್ರು ಬೋಡ್ಸಿದ್ರು ಅದೇ ಆಟನೇ, ಬೋಡ್ಸಿಲ್ಲಾರು ಅದೇ, ಮೀಸೆ ಹಿಂಗ್ ಬಿಟ್ರು ಅದೇನೆ.
ರೂಲು ಯಾವ ಹಾ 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 ಹಾ
ಅದು ಅದು ತಕ್ಕನಂಗೆ ಅದು ಇದ್ ಮಾಡ್ತಾ ಇದ್ದಾರೆ. ಅದೇನಿದೆ ಕೆಂಪೇಗೌಡ ತರ ಇತ್ತು ಮೀಸ, ಅದು ಹಂಗ್ ಆಡಿದ್ರು, ಇವ್ರು ಮೀಸೆಲ್ಲ ಬೋಡ್ಸಿದ್ದಾರೆ.
ಹಾ
ಅದ್ರ ತಕ್ಕನಂಗೆ ಹೆಂಗ್ ಬೋಡ್ಸಿದ್ರು ಚೆನ್ನಾಗಿ ಕಾಣ್ತಾರೆ, ಅದೇನಿದಿಲ್ಲ.
<laughs>
ಬೋಡ್ಸು ತಲೆ ಬೋಡ್ಸಿದ್ರು ಚೆನ್ನಾಗೇ ಕಾಣ್ತಾರೆ ಅವ್ರು.
ಚೆನ್ನಾಗೆ ಕಾಣಿಸ್ತಂಗಿಲ್ಲಿ.
ಅದೇನಂತ ಹೇಳ್ಕೊಳಂಗ ಇದಿಲ್ಲ.
ಹಾ
ಹೋಗ್ತಾ ಹೋಗ್ತಾ ಇನ್ನ ಮುಂದಕ್ಕೆ ಸ್ವಲ್ಪ ಟಫ್, ಇನ್ನ ಒಂದ್ ಮೂರ್ ನಾಲ್ಕು ಐದು ವಾರ ಹೋಗ್ಬೇಕು. ಆವಾಗ ನಮ್ಗೆ ಯಾರು ಏನು ತೂಕ ಬರುತ್ತೆ, ಅಲ್ಲಿ ತಾಳ್ಮೆ ಬರುತ್ತೆ, ಮತ್ತೆ ಅದಕ್ಕೊಂದು ಸಿಗುತ್ತೆ.
ಹೌದು
ಏನ್ ಹೇಳಿ, ಒಂದು ಗೆಲ್ಲ ಯಾರು ಒಳ್ಳೆಯವ್ರು ಯಾರು ಅನ್ನೋದು ಗೊತ್ತಾಗುತ್ತೆ.
ಹೌದು, ಯಾರು ಅನ್ನೋದು ಗೊತ್ತಾಗ್ ಹೋಗ್ಬಿಡುತ್ತೆ.
ಇನ್ನ ನಾವ್ ಇವಾಗ ಹೇಳ್ಕ ಅವಲೇ ನಮ್ಮ ಇವ್ರು ಹೋದ್ ಸೀಸನ್ ಎಲ್ಲ ಇವ್ರು ಬಂದ್ರಲ್ಲ ಹನುಮಂತ ಅವರು, ಅವಾಗ ನಾವು ಕರೆಕ್ಟ್ ಆಗಿ ಹೇಳ್ಬಿಟ್ಟು ಮೂರ್ನಾಲ್ಕು ಜನ ಫೈಟ್ ಇರುವಾಗ ಹನುಮಂತನೇ ಗೆಲ್ಲೋದು ಅಂತ ಗೊತ್ತಾಗೋಯ್ತು.
ಹನುಮಂತು. ಹೌದು.
ಅದಕ್ಕೆ ಇಂಪಾರ್ಟೆಂಟ್ ಜನಗಳು ಓಟ್ ಬೇಕಲ್ಲಿ.
ಹಾ ಹಾ
ಇವಾಗ ರಕ್ಷಿತಾಣ ಅವಳು ಒಂದ್ಸಾರಿ ಕನ್ನಡ ಚೆನ್ನಾಗ್ ಮಾತಾಡ್ತಾಳೆ, ಒಂದ್ಸಾರಿ ಚೆನ್ನಾಗ್ ಮಾತಾಡಲ್ಲ.
ಹಾ,
ಇದೇ ವಿಚಾರಕ್ಕೆ ರಿಷಾ ಗೌಡ ಅನ್ನೋಳು ಆಕ್ಚುಲಿ ಖ್ಯಾತ ತೆಗ್ದಿದ್ಲು ಒಳಗಡೆ. ಏನವಳು
ಅಲ್ಲ, ರಕ್ಷಿಕರ್ಗೆ ಇನ್ನ ಚಿಕ್ಕದು ಏಜ್ ಇದಾಗಿಲ್ಲ, ಮೆಚರ್ಡ್ ಆಗಿಲ್ಲ. ಅದೇನೋ ಒಂದು ಅವ್ರ ಭಾಷೆಯಲ್ಲಿ ಏನೋ ಮಾತಾಡುತ್ತೆ, ಅದು ಯಾರಿಗೂ ಸರಿಯಾಗಿ ಅರ್ಥ ಆಗಲ್ಲ. ಈ ಒಳಗಿರೋರ್ಗೆ ಅರ್ಥ ಆಗಲ್ಲ. ಅದ್ ನಮ್ಮನ್ನ ಬೈತಾರೆ, ನಮ್ಮದು ದೊಡ್ಡವರು ಚಿಕ್ಕವರು ಗೌರವ ಎಲ್ಲ ಇರುತ್ತೆ. ಆ ಇದ್ರ ಒಳಗಡೆ ಸ್ವಲ್ಪ ಕಿತ್ತಾಟ ಆಗಿದೆ. ಆ ರಕ್ಷಿತಗೆ ಏನ್ ಮಾತಾಡ್ಬೇಕು ಸರಿಯಾಗಿ ಅರ್ಥ ಆಗ್ತಾ ಇಲ್ಲ. ಒಂದ್ ತುಂಟು ತುಂಟು ಹುಡುಗಿ ತುಂಟು ಅದೇನೋ ಆಡ್ತಾರಲ್ಲ ಹಳ್ಳಿ ಇದು, ಆ ತರ ಆಡ್ತಾ ಇದೆ.
ಅದೇ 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 ಹ್ಮ್
ಅಲ್ಲ, ಆಕೆ ಕನ್ನಡ ಮಾತಾಡೋದ್ರಲ್ಲೇ ಡ್ರಾಮಾ ನಾಟಕ ಮಾಡ್ತಾಳೆ ಅಂತ.
ಅಲ್ಲ ಅಲ್ಲ, ಅದು ಅದು ಅದೇ ತರನೇ. ಅದು
ಚೆನ್ನಾಗ್ ಬಂದ್ರು ಒಂದ್ಸಲ ತಪ್ಪ ತಪ್ಪಾಗಿ ಮಾತಾಡ್ತಾಳೆ.
ತಪ್ಪು ತಪ್ಪೇ, ನಾನು ಮಾತಾಡೋದು ತಪ್ಪು, ಅದು ಅರ್ಥನೂ ಆಗಲ್ಲ.
<laughs> ಹಾ
ಅರ್ಥ ಆದ್ರೂ ಅದು ಸ್ವಲ್ಪ ಇನ್ನ ತಿದ್ಕೊಬೇಕದು. ಯಾಕೆಂದ್ರೆ ಅಲ್ಲಿರೋರೆಲ್ಲ ಸ್ವಲ್ಪ ಸ್ಟ್ರಾಂಗ್ ಆಗಿರೋದ್ರಿಂದ ಈ ಹುಡುಗಿ ಸ್ವಲ್ಪ ಆಕ್ಟಿವ್ ಸ್ವಲ್ಪ ಚೆನ್ನಾಗಿ ತಿಳುವಳಿಕೆಯಿಂದ ಮಾತಾಡ್ಬೇಕು. ಅದ್ ಮಾತಾಡಿದೆ ವಾರ ವಾರ ಅದೇ ನೋಡಿ, ದಿವಸ ಅದೇ ಏನ್ ಹೇಳಿ, ದಿವಸ ಅದೇ ಭಾಷೆ ಅದೇ ಇದು, ಅದ್ ತಿದ್ಕೊಬೇಕು.
ಹಾ
ಅದು ಎಚ್ಚರಿಕೆ ಒಳಗಡೆ ಕೊಡ್ಬೇಕು, ಇಲ್ಲ ಪಳಗ್ಬೇಕದು. ಯಾಕೆಂದ್ರೆ ಇವರೆಲ್ಲ ಪಳಗ್ಬೇಕು.
ಓಕೆ ಓಕೆ ಅಣ್ಣ.
ಆ, ಅಶ್ವಿನಿಯವರು ಎಚ್ಚೆತ್ಕೊಂಡು ಒಳ್ಳೆ ಗೇಮ್ ಆಡಿದ್ರೆ ಅವ್ರು ಮುಂದಕ್ಕೆ ಸ್ವಲ್ಪ ಚಾನ್ಸ್ ಇದೆ.
ಹಾ ಓಕೆ, ಈ ವಾರ ಯಾರು ಹೊರಗಡೆ ಹೋಗ್ಬೇಕು?
ಈ ವಾರ ಹೊರಗಡೆ ಹೋಗ್ಬೇಕು ಅಂದ್ರೆ ಅಲ್ಲಿ
ಹಾ
ಅದೇ ಇವಾಗ ಬಂದಿದಾರಲ್ಲ ಮೂರ್ ಜನದಲ್ಲಿ ಒಬ್ರು ಬಂದ್ರಲ್ಲ ಒಬ್ರು, ಹಾ
ರಾಶಿಕನಾ ಅಥವಾ ಸೂರಜ?
ರಿಷಾ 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 ಸೂರಜ್,
ಆ ರಿಷಾ ಸೂರಜ್ ಮತ್ತೆ ಇನ್ನೊಬ್ರು ಇದ್ದಾರೆ, ರ- ರಘು ಏನು ಹೋಗಲ್ಲ ಬಿಡಿ, ರಘು
ರಘು ರಘು
ಹಾ
ಅವ್ರು ಚೆನ್ನಾಗಿ. ಇವರಿಬ್ರಲ್ಲಿ ಹೋಗ್ ಬೋರೋ ಹೋಗ್ಬೋ ಸ್ಪಂದನ ಒಬ್ರು ಇದ್ದಾರೆ,
ಸ್ಪಂದನ ಒಬ್ಳು ಇದ್ದಾಳೆ.
ಹ್ಮ್
ಮೂರ್ನಾಲ್ಕು ಜನ ಇದ್ದಾರೆ. ಅವರಲ್ಲಿ ಒಬ್ರು ಹೋಗ್ಬೋದು ಈ ವಾರದಲ್ಲಿ, ಒಬ್ರು ಹೋಗ್ಬೋದು.
ಹ್ಮ್
ಅದು ನೋಡ್ಬೇಕು. ಇನ್ನ ಇನ್ನ ಇವತ್ತು ಯಾವ ವಾರ, ಇನ್ನ ಮೂರ್ನಾಲ್ಕು ದಿನ ಇದೆ.
ಮಂಗಳವಾರ.
ಮಂಗಳವಾರ ಇವತ್ತಿನ್ನು.
ಹಾ, ಇನ್ನ ಮೂರ್ನಾಲ್ಕು ದಿನ ಇದೆ. ಅದನ್ನೆಲ್ಲ ನೋಡಿ ಶನಿವಾರ ತಾನೇ ಇದಾಗೋದು, ಅದರಿಂದ ಸ್ವಲ್ಪ ಇದಾಗುತ್ತೆ. ಓಕೆ, thank you.
ಓಕೆ, thanks ಅಣ್ಣ, thank you so much.